GreaterBengaluruAuthority ಕೇಂದ್ರ ಕಚೇರಿಯ ಆವರಣದ ಕೆಂಪೇಗೌಡರ ಪೌರ ಸಭಾಂಗಣದಲ್ಲಿ ಇಂದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರೊಂದಿಗೆ dcm dkshivakumar GreaterBengaluruAuthority ಮೊದಲ ಸಭೆಯಲ್ಲಿ ಪಾಲ್ಗೊಂಡು ನಂತರ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದರು.
ಕಾರ್ಪೊರೇಷನ್ನ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಕಮಿಷನರ್ ಅಂತ ಮಹೇಶ್ವರ ಅವರೇ, ಹಿಂದಿನ corporation B B M P commissioner ಆಗಿ ಈಗ urban development A C S ಆಗಿದ್ದಾರೆ ತುಷಾರ್ ಗಿರಿನಾಥ್ ಅವರು, ಶಾಸಕರು, ಮಾಧ್ಯಮ ಸ್ನೇಹಿತರೆಲ್ಲ ತಾವೆಲ್ಲ ಇದ್ದೀರಿ. ಇಡೀ ಬೆಂಗಳೂರು ನಗರಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಇದೊಂದು ಐತಿಹಾಸಿಕವಾದಂತಹ ದಿನ. ನಮ್ಮ ಸರ್ಕಾರ ಬಂದ ಮೇಲೆ ನಾವು ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಬೆಂಗಳೂರಿನಲ್ಲಿ ಉತ್ತಮವಾದಂಥ ಆಡಳಿತವನ್ನು ಕೊಡ್ತೇವೆ, ಜನರ ಹತ್ತಿರ ಆಡಳಿತವನ್ನು ತೆಗೆದುಕೊಂಡು ಹೋಗಲಿಕ್ಕೆ ನಾವು ಒಂದು ಹೊಸ ರೂಪವನ್ನು ಹುಡುಕ್ತೇವೆ ಅಂತ ಹೇಳಿ ರಾಜ್ಯದ ಜನತೆಗೆ ಮತ್ತು ಬೆಂಗಳೂರು ಜನತೆಗೆ ನಾವು ಮಾತು ಆ ಮಾತಿನ ಪ್ರಕಾರ ಏಪ್ರಿಲ್ ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಘನವೆತ್ತ ರಾಜ್ಯಪಾಲರು ಅಸೆಂಬ್ಲಿಲಿ ನಾವೇನು ಒಂದು ಶಾಸನವನ್ನು ಮಂಡಿಸಿದ್ದು, ಒಂದು ಕಾನೂನನ್ನು ತಂದಿದ್ದು, ಏನು ಆ ಕಾನೂನನ್ನ ತರಬೇಕಾದ್ರೆ ನಮ್ಮ ವಿರೋಧ ಪಕ್ಷದವರು, ಕೆಲವು ಆಡಳಿತ ಪಕ್ಷದವರು ಅವರೆಲ್ಲರೂ ಸೇರಿ ಅಸೆಂಬ್ಲಿಲಿ ಒಂದು ಜಾಯಿಂಟ್ ಸೆಲೆಕ್ಟೆಡ್ ಕಮಿಟಿ ಮಾಡಬೇಕು ಅಂತೇಳಿ ಸಲಹೆಯನ್ನ ಕೊಟ್ಟಿದ್ರು. ಆ ಪ್ರಕಾರ ನಮ್ಮ ಶಾಸಕರಾದಂತಹ ರಿಜ್ವಾನ್ ಅಹಮದ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಕೂಡ ಮಾಡಿದ್ರು. ಅವರು ಅನೇಕ ಸಲಹೆಗಳನ್ನ ಎಲ್ಲರನ್ನೂ ಕೂಡ ಕ್ರೋಢೀಕರಿಸಿದ್ರು. ಅಸೆಂಬ್ಲಿಯಲ್ಲಿ ಬಿಲ್ ಪಾಸ್ ಆಯಿತು. ಅಸೆಂಬ್ಲಿಯಲ್ಲಿ ಬಿಲ್ ಪಾಸ್ ಆದ್ಮೇಲೆ ಇಪ್ಪತ್ತ ಮೂರನೇ ತಾರೀಕು, ಏಪ್ರಿಲ್ ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಘನವೆತ್ತ ರಾಜ್ಯಪಾಲರು ಅದಕ್ಕೆ ಅಂಕಿತವನ್ನ ವ್ಯಕ್ತಪಡಿಸಿದ್ರು. ನಾನು ಅವರಿಗೆ ತಮ್ಮೆಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ಬೆಂಗಳೂರಿನ ಮಹಾಜನತೆ ಪರವಾಗಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಮತ್ತು ಗ್ರೇಟರ್ ಬೆಂಗಳೂರು ಆಡಳಿತ ಅವಧಿ ಅಧಿನಿಯನ್ನ ನಾವು ಮೇ ಹದಿನೈದನೇ ತಾರೀಕಿನಿಂದ ಇಪ್ಪತ್ತೈದರಂದು ಜಾರಿಗೆ ತಂದಿದ್ದೇವೆ.
ಮೇ ಹದಿನೈದನೇ ತಾರೀಕು ಜಾರಿಗೆ ತಂದ ಮೇಲೆ ಬೆಂಗಳೂರು ಜುಲೈ ಹತ್ತೊಂಬತ್ತನೇ ತಾರೀಕು ಕರಡು ಅಧಿಸೂಚನೆಯನ್ನು ಕೂಡ ಹೊರಡಿಸಿ ಇವತ್ತು ನಾವು ಮೂವತ್ತು ದಿನಗಳ ಕಾಲ ಅವಕಾಶವನ್ನು ನಾವು ಕೊಟ್ಟಿದ್ದೆವು. ಆಗಸ್ಟ್ ಹದಿನೆಂಟನೇ ತಾರೀಕು ಇಪ್ಪತ್ತೈದರಂದು ಸಾರ್ವಜನಿಕರ ಅಪೇಕ್ಷೆ ಕೂಡ ಅಪೇಕ್ಷೆ ಕೂಡ ಅವಕಾಶವನ್ನು ನಾವು ಮಾಡಿ ಇವತ್ತು ಸೆಪ್ಟೆಂಬರ್ ಎರಡನೇ ತಾರೀಕಿಂದ ಐದು ಬೆಂಗಳೂರು ಪ್ರಾಧಿಕಾರ ಮತ್ತು ಐದು ನಗರ ಪಾಲಿಕೆಗಳನ್ನು ರಚಿಸಿ ಆದೇಶವನ್ನು ನಾವು ಹೊರಡಿಸಿದ್ದೇವೆ. ಸೊ ಇವತ್ತು ಅದಾದ ನಂತರ ಈಗಾಗಲೇ ತಮಗೆ ಗೊತ್ತಿದೆ, ಬೆಂಗಳೂರು ಸೆಂಟ್ರಲ್, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಪೂರ್ವ, ಬೆಂಗಳೂರು ಪಶ್ಚಿಮ ಅಂತೇಳಿ ಐದು ನಗರಗಳ ಹೆಸರನ್ನ ಇಟ್ಕೊಂಡೇ ಇವತ್ತು ಹೊಸ ನಗರ ಪಾಲಿಕೆಗಳನ್ನ ನಾವು ರಚನೆಯನ್ನ ನಾವು ಮಾಡಿದ್ದೇವೆ. ಇಡೀ ದೇಶದಲ್ಲೇ ಒಂದು ಐತಿಹಾಸಿಕವಾದ ತೀರ್ಮಾನ ಏನಪ್ಪಾ ಅಂದ್ರೆ, ಈ ಕಾರ್ಪೊರೇಷನ್ಗಳನ್ನ ಆಡಳಿತವನ್ನ ಈ ಆಡಳಿತವನ್ನ ಗಮನದಲ್ಲಿಟ್ಕೊಂಡು ಯಾವುದೇ ಕಾರ್ಪೊರೇಷನ್ಗೆ ನಾವು ಎಪ್ಪತ್ನಾಲ್ಕನೇ ತಿದ್ದುಪಡಿಯನ್ನ ವಿರುದ್ಧವಾಗಿ ಒಂದು ತೀರ್ಮಾನ ಕೂಡ ನಾವು ಮಾಡಿದ್ವಿ. ಈ ಹೊಸ ತೀರ್ಮಾನ ನಾವು ಏನ್ ಮಾಡಿದ್ದೇವೆ, ಈ ಐದು ಕಾರ್ಪೊರೇಷನ್ ಅಲ್ಲೂ ಕೂಡ ಮತ್ತು GreaterBengaluruAuthority ಗೆ ನಾವು ಇದನ್ನ ಎಪ್ಪತ್ನಾಲ್ಕನೇ ತಿದ್ದುಪಡಿಯನ್ನು ಗಮನದಲ್ಲಿ ಇಟ್ಕೊಂಡೇ ಈ ಆದೇಶವನ್ನು ನಾವು ಹೊರಡಿಸಿ ಐದು ಕಾರ್ಪೊರೇಷನ್ಗಳನ್ನು ನಾವು ರಚನೆಯನ್ನು ನಾವು ಮಾಡಿದ್ದೇವೆ. ಇವತ್ತು ಸೆಪ್ಟೆಂಬರ್ ಎರಡನೇ ತಾರೀಕಿಂದ ಇಲ್ಲಿವರೆಗೆ GreaterBengaluruAuthority ಪ್ರಸ್ತಾವ ಅಧಿಕಾರಕ್ಕೆ ಬಂದು ಈಗಾಗಲೇ ಕೆಲಸವನ್ನು ಕೂಡ ಅವರು ಪ್ರಾರಂಭವನ್ನು ಮಾಡಿದ್ದಾರೆ. ಐದು ಕಾರ್ಪೊರೇಷನ್ಗಳು ಪ್ರತ್ಯೇಕವಾಗಿ ಜಾಗದಲ್ಲಿ ಕೆಲಸವನ್ನ ಪ್ರಾರಂಭ ಮಾಡಿದೆ. ಐದು ಕಾರ್ಪೊರೇಷನ್ಗೆ ನೂತನವಾಗಿ ಕಮಿಷನರ್ಗಳು ಕೂಡ ನಾವು ನೇಮಕವನ್ನ ಮಾಡಿ ಇವತ್ತು ಮೊದಲನೆಯ ಸಭೆಯನ್ನ ಇವತ್ತು ನಾವು ದಿನಾಂಕ ಹತ್ತು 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 ಇಪ್ಪತ್ತೈದರಂದು ಮೊದಲನೇ ಸಭೆಯನ್ನ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನು ಕೂಡ ನಾವು ನಡೆಸಿದ್ದೇವೆ. ಇವತ್ತು ಈ ಅನೇಕ ತೀರ್ಮಾನಗಳನ್ನ ಈ ಸಂದರ್ಭದಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಇವತ್ತಿನ ಸಭೆಯಲ್ಲಿ ಎಲ್ಲ ಶಾಸಕರು ಕೂಡ ಅವರ ಅಭಿಪ್ರಾಯವನ್ನು ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಇವತ್ತು ಅನೇಕ ಮೊದಲಿಗೆ ನಾನು ಸರ್ಕಾರದ ಪರವಾಗಿ ಮತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಪರವಾಗಿ ನಮ್ಮ ಏನು ಪ್ರಮುಖರಾದಂಥ ಇದಕ್ಕೆ ಫೌಂಡೇಶನ್ಗೆ ನಮಗೆ ಬೆಂಬಲವಾಗಿ ಸಹಕಾರ ಕೊಟ್ಟಂತ ಬಿ ಎಸ್ ಪಾಟೀಲ್, ರವಿಚಂದ್ರನ್ ಮತ್ತು ಸಿದ್ದಯ್ಯನವರು ಅವರು ನಮಗೆ ಇದಕ್ಕೆ ಒಂದು ಸಮಿತಿ ಮಾಡಿದ್ದು, ಅವರು ಕೂಡ ನಮಗೆ ಸಹಾಯವನ್ನು ಮಾಡಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸುವಂತ ಒಂದು ನಿರ್ಣಯವನ್ನ ಮಾಡಿದ್ದೇನೆ. ಎರಡನೇದು, ನಮ್ಮ ಹೌಸ್ ಕಮಿಟಿ ಸದಸ್ಯರಾದಂಥ ಅಧ್ಯಕ್ಷರಾದಂಥ ಮತ್ತು ಅವರ ಸದಸ್ಯರು ರಿಜ್ವಾನ್ ಅಹಮದ್ ಅವರಿಗೆ ಅವರು ಕೂಡ ಅಭಿನಂದಿಸುವಂತ ತೀರ್ಮಾನವನ್ನು ರೆಸಲ್ಯೂಷನ್ ಕೂಡ ನಾವು ಮಾಡಿದ್ದೇವೆ. ಮೂರನೇದು, ನಮಗೆ ಕೆಲಸಕ್ಕೆ ಈ ಒಂದು ಹೊಸ ರೂಪವನ್ನು ಬೆಂಗಳೂರು ನಗರಕ್ಕೆ ಕೊಟ್ಟು ಅಧಿಕಾರಿಗಳ ಪೈಕಿ ನಮ್ಮ ತುಷಾರ್ ಗಿರಿನಾಥ್ ಮತ್ತು ನಮ್ಮ ಮಹೇಶ್ವರ ರಾವ್ ಅವರು ಕೂಡ ಮತ್ತು ಅವರ ಟೀಮು ಅವರು ಕೂಡ ನಮಗೆ ಕಾನೂನು ಚೌಕಟ್ಟಡಿಯಲ್ಲಿ ಯಾವುದು ಕೂಡ ನಾವು ತಪ್ಪುಗಳನ್ನ ಮಾಡಕ ಮಾಡದೆ ಎಲ್ಲ ಪಾರ್ಟಿಯ ಮೆಂಬರ್ಸ್ ಕೂಡ ಸಲಹೆಯನ್ನು ಕೊಟ್ಟು ಸಾರ್ವಜನಿಕರ ಅಭಿಪ್ರಾಯವನ್ನು ಕೂಡ ಪಡೆದು ಅನೇಕ ಎಲ್ಲರೂ ಕೂಡ ಜನಪ್ರತಿನಿಧಿಗಳು, ಮಾಧ್ಯಮದವರು ಅವರೆಲ್ಲ ಸಜೆಷನ್ ಕೂಡ ಪಡ್ಕೊಂಡು ಅವರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇವರ ಮೂರು ಜನಕ್ಕೂ ಕೂಡ ನಾವು ಅಭಿನಂದಿಸ ಅಭಿನಂದಿಸುವಂತ ನಿರ್ಣಯವನ್ನು ಕೂಡ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಇದಲ್ಲದೆ ಇರೋದು ಬಹಳ ಪ್ರಮುಖವಾದಂತಹ ತೀರ್ಮಾನ ಏನಪ್ಪಾ ಅಂದ್ರೆ, ಇವತ್ತು ಗ್ರೇಟರ್ ಬೆಂಗಳೂರು ಪ್ರದೇಶದ ಯೋಜನೆ ಪ್ಲಾನಿಂಗ್ ಈಗ ಬಿ ಡಿ ಎಗೆ ಏನು ಅಧಿಕಾರ ಇತ್ತು, ಆ ಅಧಿಕಾರ ಇವತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಆ ಪ್ಲಾನಿಂಗ್ ಕೆಲಸವನ್ನ ನಿರ್ವಹಿಸ್ತದೆ ಅನ್ನೋ ಒಂದು ವಿಚಾರವನ್ನು ಕೂಡ ನಮಗೆ ನಾನು ತಿಳಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದಲ್ಲದೆ ಲೋಕಲ್ ಪ್ಲಾನಿಂಗ್ ಪ್ರದೇಶದ ವ್ಯಾಪ್ತಿಯಲ್ಲಿ ಬರುವಂತ ಟಿ ಡಿ ಆರ್ ಕಾಯ್ದೆಯನ್ನು ಕೂಡ, ಟಿ ಡಿ ಆರ್ ಕೆಲಸವನ್ನು ಕೂಡ ಹಿಂದೆ ಬಿ ಡಿ ಎಗೆ ಹೋಗ್ತಿತ್ತು, ಒಂದೊಂದು ಕಾರ್ಪೊರೇಷನ್ಗೆ ಹೋಗ್ತಿತ್ತು, ಬೇರೆ ಬೇರೆ ಕಾರ್ಪೊರೇಷನ್ ಹೋಗ್ತಿ ಅಂತ ಗೊಂದಲ ಇತ್ತು. ಸೊ ಅದೆಲ್ಲ ಕೂಡ ಕಾರ್ಪೊರೇಷನ್ ಸಂಬಂಧಪಟ್ಟಂತ ಕಾರ್ಪೊರೇಷನ್ಗಳು ಏನೇ ತೀರ್ಮಾನವನ್ನ ಮಾಡಿದ್ರು ಕೂಡ ಆ ಜಾಗಗಳನ್ನ ಬಿಟ್ಕೊಡುವಂಥವ್ರಿಗೆ ಅನುಕೂಲ ಆಗಲಿ, ಹೆಚ್ಚಿಗೆ ಅವ್ರಿಗೆ ಸಿಗ್ಲಿ, ಆದಷ್ಟು ಜಲ್ದಿ ಅವ್ರಿಗೆ ಟಿ ಡಿ ಆರ್ ಯಾರು ಕಳ್ಕೊಳ್ತಾರೆ ಜಾಗ ಅವ್ರಿಗೆಲ್ಲ ಟಿ ಡಿ ಆರ್ ಸಿಗ್ಲಿ ಅಂತೇಳಿ ಇವತ್ತು ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಪ್ರಾಧಿಕಾರ ಇದೆ, ಅವರೇ ಅವ್ರಿಗೆ ಸರ್ಟಿಫಿಕೇಟ್ಗಳನ್ನು ಕೊಡುವಂಥ, ಮಾಲೀಕತ್ವ ಕೊಡುವಂಥ ತೀರ್ಮಾನ ಕೂಡ ಇವತ್ತು ನಾವು ಮಾಡಿ ಅದು ಕೂಡ ಆದೇಶವನ್ನು ಕೊಟ್ಟಿದ್ದೇವೆ. ಬೆಂಗಳೂರು ನಗರದ ಪಾಲಿಕೆ ಅವ್ಯಾವ ಇದನ್ನ ಕೂಡ ಬಜೆಟ್ ಅನ್ನು ಕೂಡ ಈಗಾಗಲೇ ನಾವು ತೀರ್ಮಾನವನ್ನ ಮಾಡಿದ್ದೇವೆ. ಮತ್ತು ಅನೇಕ ಸಹಕಾರ ಸಂಸ್ಥೆಗಳು ಸಂಬಂಧಪಟ್ಟಂತೆ ಸಂಸ್ಥೆಗಳು ನಮ್ಮ ಪ್ಲಾನ್ ಆಫ್ ಆಕ್ಷನ್ ಕೂಡ ಕರಡು ಯೋಜನೆಯನ್ನ, ಕ್ರಿಯಾ ಯೋಜನೆ ಕೂಡ ಪುನರ್ರಚನೆ ಮಾಡಲು ಕೂಡ ನಾವು ಪ್ರಸ್ತಾವನೆಯನ್ನು ನಾವು ಕೊಟ್ಟಿದ್ದೇವೆ. ಇಲ್ಲಿ ಬೆಸ್ಕಾಂ ಅವರು, B W S S B, B M T C, traffic ಪೊಲೀಸವರು ಮತ್ತು ನಮ್ಮ ಪವರ್ ಡಿಪಾರ್ಟ್ಮೆಂಟ್ ಅವರು ಅಲ್ಲದೆ ಅಗ್ನಿಶಾಮಕ ದಳ, ಇಂಥ ತುರ್ತು ಸೇವೆಗಳು ಕೂಡ ಇವತ್ತು ಎಲ್ಲ ನಮ್ಮ ವ್ಯಾಪ್ತಿ ವ್ಯಾಪ್ತಿಯಲ್ಲಿ ಕೂಡ ಅವರ ಕೆಲಸ ಮಾಡಿ ಅವರು ಮುಂದಕ್ಕೂ ಕೂಡ ಅವರ ವ್ಯಾಪ್ತಿಯನ್ನ ಈ ಕಾರ್ಪೊರೇಷನ್ ಲಿಮಿಟ್ಗೆ ನೀವೇ ಕೂಡ ಮುಂದಕ್ಕೆ ಪ್ಲಾನ್ ಆಫ್ ಆಕ್ಷನ್ ನೀವು ತಯಾರು ಮಾಡ್ಕೊಳ್ಬೇಕು ಅಂತೇಳಿ ಅವ್ರಿಗೆ ನಾವು ಮಾರ್ಗದರ್ಶನವನ್ನು ನಾವು ಕೊಟ್ಟಿದ್ದೇವೆ. ಆಮೇಲೆ ಮುಂದಿನ ದಿನಗಳಲ್ಲಿ ಸ್ವಲ್ಪ ಅನುಕೂಲ ಆಗಲಿ ಅಂತೇಳಿ ಕೆಲವು ಸಮಿತಿಗಳು ಕೂಡ ನಾವು ಎಕ್ಸಿಕ್ಯೂಟಿವ್ ಕಮಿಟಿಗಳು ಕೂಡ ರಚನೆಯನ್ನು ಮಾಡಲಿಕ್ಕೆ ಮಾಡ್ತೇವೆ. ಅದನ್ನು ಕೂಡ ನಾವು ಚರ್ಚೆ ಮಾಡಿ ತೀರ್ಮಾನವನ್ನ ಮಾಡ್ತೇವೆ. ಮತ್ತು ಸೆಂಟ್ರಲ್ ಕೋಆರ್ಡಿನೇಷನ್ ಕಮಿಟಿ, ಕೇಂದ್ರ ಸಂಯೋಜನಾ ಸಮಿತಿಯನ್ನು ಕೂಡ ನಾವು ರಚನೆ ಮಾಡ್ತೇವೆ. ಎಲ್ಲರೂ ಕೂಡ ಕೋಆರ್ಡಿನೇಷನ್ ಆಗಲಿ. ಯಾಕೆಂದ್ರೆ ಬೆಂಗಳೂರು ನಗರದಲ್ಲಿ ಒಂದೊಂದು ಕಾರ್ಪೊರೇಷನ್ ಅಲ್ಲಿ ಒಂದು ಕಾರ್ಪೊರೇಷನ್ ಇಂದ ಇನ್ನೊಂದು ಕಾರ್ಪೊರೇಷನ್ಗೆ ಬಸ್ಗಳು ಇದು ಸಂಚಾರ ಆಗಿರ್ಬೋದು, ಫ್ಲೈಓವರ್ಗಳಾಗಿರ್ಬೋದು, ಬಸ್ಗಳು, ಯಾವುದೇ ವಿಚಾರಕ್ಕಾಗಲಿ ಕೋಆರ್ಡಿನೇಷನ್ ಇರಲಿ ಅಂತೇಳಿ ಅದಕ್ಕೊಂದು ಪ್ರತ್ಯೇಕವಾದಂಥ ಕೋಆರ್ಡಿನೇಷನ್ ಸಮಿತಿಯನ್ನು ಕೂಡ ನಾವು ರಚನೆಯನ್ನು ನಾವು ಮಾಡ್ತೇವೆ. ಕೆಲವು ಅನೇಕ ನಿರ್ಣಯಗಳು ಕೂಡ ಪ್ರತಿ ತಿಂಗಳು ಕನಿಷ್ಠ ಒಂದೊಂದು ಸಭೆಯನ್ನ ಮಾಡಬೇಕು. ಮತ್ತು ನಮ್ಮ GreaterBengaluruAuthority ಸಭೆ ಮೂರು ತಿಂಗಳಿಗೆ ಒಮ್ಮೆ ಆ ಸಭೆಯನ್ನ ಮಾಡಬೇಕು ಅಂತೇಳಿ ಕಾನೂನಲ್ಲೇ ನಾವು ಅವಕಾಶವನ್ನು ನಾವು ತಂದಿದ್ದೇವೆ. ಮತ್ತು ಸ್ಥಳೀಯ ಮಟ್ಟದಲ್ಲಿ ಕೂಡ ಶಾಸಕರುಗಳು ಅವರು ಕೂಡ ಲೋಕಲ್ ಲೆವೆಲಲ್ಲಿ ಒಂದು ಸಭೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೇವೆ. ಆ ಸಂಬಂಧಪಟ್ಟಂತ ವಾರ್ಡನ್ನ, ಕಾರ್ಪೊರೇಟರ್ಗಳನ್ನ ಸೇರ್ಕೊಂಡು ಪ್ರತಿ ತಿಂಗಳಲ್ಲೂ ಕೂಡ ಅವರು ಒಂದೊಂದು ಸಭೆಯನ್ನ ಮಾಡಲಿಕ್ಕೆ ಅವರು ಕೂಡ ಒಂದು ಅವಕಾಶವನ್ನ ಕೊಟ್ಟಿದ್ದೇವೆ. ಯಾಕೆಂದ್ರೆ ಸಾರ್ವಜನಿಕರು ಕೂಡ ಅದರಲ್ಲಿ ಭಾಗವಹಿಸಲಿಕ್ಕೆ ಅನೇಕ ಅವಕಾಶಗಳು ಕೂಡ ನಾವು ಮಾಡಿದ್ದೇವೆ. ಈ ಜಾಗಗಳನ್ನ ಈಗಾಗಲೇ ನಾವು ಗುರುತಿಸಿದ್ದೇವೆ, ಎಲ್ಲೆಲ್ಲಿ ಹೊಸ ಕಾರ್ಪೊರೇಷನ್ ಕಟ್ಟಡಗಳನ್ನ ಕಟ್ಟಬೇಕು ಅಂತೇಳಿ. ಇದು G B A head office ಇಲ್ಲೇ ಇರ್ತದೆ. ಈಗ ಯಾವ ಆಫೀಸಲ್ಲಿ ನಾನು ಕೂತಿದ್ದೇನೆ ಅಲ್ಲೇ ನಡೀತದೆ. ಈ ಐದು ಜಾಗಗಳಿಗೆ ಟೆಂಪ್ರರಿ ಆಫೀಸ್ ನಾವು ಮಾಡಿದ್ದೇವೆ. ಸದ್ಯಕ್ಕೆ ಸೆಂಟ್ರಲ್ಲು ಇದೇ ಬಿಲ್ಡಿಂಗ್ ಅಲ್ಲಿ ನಡೀತದೆ. ಬೇರೆಯವರು ಮೀಟಿಂಗ್ ಮಾಡ್ಬೇಕಾದ್ರೆ ಇವ್ರ ಹತ್ರ ಸಂಪರ್ಕವನ್ನು ಮಾಡಿಕೊಂಡು ಹೊಸ ಕಟ್ಟಡಗಳನ್ನ ಕಟ್ಟಲಿಕ್ಕೆ ಕಟ್ಟ ಮುಗಿಯೋವರೆಗೂ ಕೂಡ ಅವರ ಮೀಟಿಂಗ್ಗಳನ್ನ ಇಲ್ಲೇ ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಕೊಡ್ತೇವೆ. ಮತ್ತು ಹೊಸ ಕಾರ್ಪೊರೇಷನ್ ಅನ್ನ ಬಿಲ್ಡಿಂಗ್ ಯಾವ ರೀತಿ ಇರಬೇಕು, ಒಂದೇ ತರದ ಪ್ಲಾನ್ಗಳನ್ನ ಮಾಡಲಿಕ್ಕೆ ಈಗಾಗಲೇ ನಾನು ನಮ್ಮ ಆರ್ಕಿಟೆಕ್ಟ್ಗಳ ಹತ್ರ ಅಭಿಪ್ರಾಯನ ಪಡ್ಕೊಳ್ಳಿಕ್ಕೆ ಈಗಾಗಲೇ ನಮ್ಮ GreaterBengaluruAuthority ಕಮಿಷನರ್ಗೆ ಮಾರ್ಗದರ್ಶನವನ್ನು ನಾವು ಕೊಟ್ಟಿದ್ದೇವೆ. ಸೊ ಅವರು ಡಿಸೈನ್ಸು ಮತ್ತೊಂದೆಲ್ಲ ಕೂಡ ಅವರು ಸಬ್ಮಿಟ್ ಮಾಡ್ತಾ ಇದ್ದಾರೆ. ಸದ್ಯದಲ್ಲೇ ಈಗ ಐದು ಜಾಗ ನಾವು ಗುರುತಿಸಿದ್ದೇವೆ. ಆ ದಾಖಲೆಗಳಂತ ಅವರು ಪಡ್ಕೊಂಡು ನಾವು ಹೊಸ ಕಟ್ಟಡಗಳನ್ನು, ಐದು ಕಟ್ಟಡಗಳನ್ನು ಕಟ್ಟಲಿಕ್ಕೆ ನಾವು ಎಲ್ಲ ಥರದ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ. ಸೊ ಇಲ್ಲಿ ಕೇಂದ್ರ ಕಚೇರಿ ಆಗ್ತದೆ. ಪೂರ್ವದಲ್ಲಿ ಮಹದೇವಪುರದ ಹೊರ ವರ್ತೂರು ರಸ್ತೆ, ಅಲ್ಲಿ ಮೆಟ್ರೋ ಸ್ಟೇಷನ್ ಹತ್ತಿರ ಈಗಾಗಲೇ ಅಲ್ಲಿ ನಾವು ಜಾಗ ಐಡೆಂಟಿಫೈ ಮಾಡಿದ್ದೇವೆ. ವಿಜಯನಗರದ ಬಿ ಡಿ ಎಸ್ ಸಂಕೀರ್ಣ ಪಕ್ಕದಲ್ಲಿ ಇದೆ ಮತ್ತು ಅತ್ತಗುಪ್ಪೆ ಹತ್ರ ಒಂದು ಮೂರುವರೆ ಎಕರೆ ಇದೆ, ಅದನ್ನು ಮಾಡ್ತಾ ಇದ್ದೇವೆ. ಮತ್ತು ಚಕ್ರಹಳ್ಳಿ ಗ್ರಾಮದ ಉತ್ತರಕ್ಕೆ ಅಲ್ಲಿ ಮತ್ತು ಇನ್ನೊಂದು ಎರಡು ಜಾಗ ಹುಡುಕಿದ್ದೇವೆ, ಅಲ್ಲೂ ಮಾಡ್ತಾ ಇದ್ದೇವೆ. ಮತ್ತು ದಕ್ಷಿಣದಲ್ಲಿ ಬನಶಂಕರಿ ಪಕ್ಕದಲ್ಲಿ ಒಂದು ಮೂರು ಎಕರೆ ಜಾಗ ಇದೆ, ಅಲ್ಲಿ ತೀರ್ಮಾನವನ್ನ ನಾವು ಹೊಸ ಕಟ್ಟಡ ಕಟ್ಟಲಿಕ್ಕೆ ನಾವು ಮಾಡ್ತಾ ಇದ್ದೇವೆ. ಮತ್ತು ಈಗಾಗಲೇ ನಾವು ಎಲ್ಲೆಲ್ಲಿ ಟೆಂಪ್ರರಿ ಬಿಲ್ಡಿಂಗ್ ಮಾಡ್ತಾ ಇದ್ದೀವಿ ಅದನ್ನ ನಿಮಗೆ ಪ್ರೆಸ್ ರಿಲೀಸಲ್ಲಿ ನಿಮಗೆಲ್ಲ ಕೂಡ ವಿಚಾರವನ್ನ ನಾನು ತಿಳಿಸ್ತೇನೆ. ಮತ್ತು ಈಗಾಗಲೇ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಬಜೆಟ್ ಅನುಮೋದನೆ ಕೂಡ ಈಗಾಗಲೇ ಕೆಲವು ವಿಚಾರಗಳನ್ನು ಮಂಡಿಸಿದ್ದೇವೆ. ಅದು ಮಾಧ್ಯಮದಲ್ಲಿ ನಿಮಗೆ ಪ್ರೆಸ್ ರಿಲೀಸಲ್ಲಿ ಎಲ್ಲ ಎಷ್ಟೆಷ್ಟು ಏನೇನು ಅಂತೇಳಿ ನಿಮಗೆ ನಾನು ತಿಳಿಸ್ತೇನೆ. ಆಮೇಲೆ ಮುಂದಕ್ಕೆ ಹಿಂದೆ ಕಾರ್ಪೊರೇಷನ್ ಕಮಿಷನರ್ಗೆ ಮತ್ತು ಕಮಿಟಿಗೆ ಮತ್ತು ಸಭೆಗೆ ಒಂದು ನಿಗದಿ ಇತ್ತು ಹಣ. ಐದು ಕೋಟಿ ಮೇಲೆ ಅವರು ಖರ್ಚು ಮಾಡೋಕ್ಕೆ ಅವಕಾಶ ಇರ್ತಿರ್ಲಿಲ್ಲ. ಈಗ ಸಭೆ ಕಾರ್ಪೊರೇಷನ್ ನಮ್ಮ ಕಮಿಷನ್ ಇದಕ್ಕೆ ಬೋರ್ಡ್ ಏನಿದೆ ಮೇಯರ್ ಅಧ್ಯಕ್ಷತೆಯಲ್ಲಿ ಹತ್ತು ಕೋಟಿ ರೂಪಾಯಿವರೆಗೂ ಕೂಡ ಕೌನ್ಸಿಲ್ಗೆ ಖರ್ಚು ಮಾಡಲಿಕ್ಕೆ ಈಗ ಅವಕಾಶ ಮಾಡಿದ್ದೀವಿ. ಮೊದಲು ಐದು ಕೋಟಿ. ಆಮೇಲೆ ನಮ್ಮ ಇವ್ರಿಗೆ
ಕಮಿಷನರ್ಗೆ ಒಂದು ಕೋಟಿ ಇತ್ತು, ಈಗ ಮೂರು ಕೋಟಿ ಇದೆ.
ಕಮಿಷನರ್ ಒಂದು ಕೋಟಿ ಇತ್ತು, ಮೂರು ಕೋಟಿ ರೂಪಾಯಿವರೆಗೂ ಕೂಡ ಅವರು ಕೊಡಲಿಕ್ಕೆ ಅವರಿಗೆ ನಾವು ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಜಿ ಬಿ ಆಗಿದೆ. ಮುಖ್ಯಮಂತ್ರಿಗಳೇ ಈ ಜವಾಬ್ದಾರಿಯನ್ನ, ಬೆಂಗಳೂರು ಜಿ ಬಿ ಎ ಜವಾಬ್ದಾರಿಯನ್ನು ಅವರಿಗೆ ವಹಿಸಿದ್ದೇವೆ. ಯಾಕೆಂದ್ರೆ ಎಲ್ಲ ಕಾರ್ಪೊರೇಷನ್ಗೂ ಅತಿ ಹೆಚ್ಚು ಹಣವನ್ನು ಕೊಡಬೇಕು, ಮೇಜರ್ ಪ್ರಾಜೆಕ್ಟ್ಸ್ ಎಲ್ಲ ಸರ್ಕಾರನೇ ಸಹಾಯ ಮಾಡಬೇಕು. ಆ ದೃಷ್ಟಿಯಿಂದ ಮುಂದಕ್ಕೆ ಶಾಶ್ವತವಾಗಿ ಯಾವಾಗಲೂ ಕೂಡ ಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿ ಜಿ ಬಿ ಎಲ್ಲಿ ಯಾವುದೇ ಸರ್ಕಾರ ಇರಲಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಇದನ್ನು ನಾವೆಲ್ಲ ಬಹಳ ಆಲೋಚನೆ ಮಾಡಿ ಮಾಡಿದ್ದೇವೆ. ಎಲ್ಲ ವಿರೋಧ ಪಾರ್ಟಿಯವರು ಕೂಡ ನಮ್ಮ ಸಹಕಾರ ಕೊಟ್ಟಿದ್ದಾರೆ. ಇವತ್ತೇನೋ ನಮಗೆ ಬೈಕಾಟ್ ಮಾಡಬೇಕು ಅಂತ ಪೇಪರ್ ಸುದ್ದಿ ಇತ್ತು. ನಾನು ಲೀಡರ್ ಆಫ್ the ಅಪೋಸಿಷನ್ಗೆ ಮಾತಾಡಿದ್ದೀನಿ, ರಿಕ್ವೆಸ್ಟ್ ಮಾಡಿದ್ದೀನಿ, ಬಂದು ನಿಮ್ಮ ನಾವು ಬೇಡಿಕೆ ಏನಿದ್ರು ಕೂಡ ಹೇಳಿ, ತಪ್ಪೇನಿಲ್ಲ. ಅವರು ಮಾತಾಡೋದು ತಪ್ಪೇನಿಲ್ಲ, ಕೇಳ್ಕೊಳ್ಳೋದು ತಪ್ಪೇನಿಲ್ಲ. ಸೊ ನಮ್ಗೇನಾದ್ರು ತಿದ್ದದಿದ್ರು ಹೇಳಿ, ತಪ್ಪು ಮಾಡಿದ್ರು ಹೇಳಿ ಅಂತ ಕೂಡ ಹೇಳಿದ್ದೀನಿ. ಸೊ ಅವರೇನೋ ಮೀಟಿಂಗ್ ಮಾಡಿ ಹೇಳ್ತೀವಿ ಅಂತ ತಿಳಿಸಿದ್ದಾರೆ. ಅವ್ರಿಗೂ ನಾನು ನಮ್ರತೆಯಿಂದ ಮನವಿ ಮಾಡ್ಕೊಳ್ತೇನೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೆ ಹಕ್ಕಿದೆ, ನೀವೆಲ್ಲ ಸದಸ್ಯರಿದ್ದೀರಿ. ನಿಮ್ಮ ರಾಜಕಾರಣ ಆಮೇಲೆ ಮಾಡ್ಕೊಳ್ಳೋಣ ಎಲೆಕ್ಷನ್ ಟೈಮಲ್ಲಿ. ಈಗ ನೀವೆಲ್ಲ ಬಂದು ನಿಮ್ಮ ಅಹವಾಲನ್ನು ಜಿ ಬಿ ಎ ಸಭೆಯಲ್ಲಿ ಮಂಡಿಸಬೇಕು ಅಂತೇಳಿ ನಾನು ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಸರ್, ಪ್ರಮುಖವಾಗಿ ಇವತ್ತು ಅಜೆಂಡಾ ಏನು ಸರ್?
ಅಜೆಂಡಾ ನಾವು ಆಮೇಲೆ ತಿಳಿಸ್ತೀವಿ, ಈಗ ತಿಳಿಸಲ್ಲ. ಅಜೆಂಡಾ ಹೇಗೆ ನಡೆದು ಬಂದ ದಾರಿ, ಜಿ ಬಿ ಎ ಹೆಂಗಾಯ್ತು, ಯಾಕೆ ಮಾಡ್ದೋ, ಮುಂದಕ್ಕೆ ಏನೇನು ಮಾಡ್ತೀವಿ ಅನ್ನೋ ವಿಚಾರವನ್ನು ತಿಳಿಸ್ತೀವಿ. ಆಮೇಲೆ ಅವ್ರೇನು ನಮ್ಮ ಸದಸ್ಯಗಳೆಲ್ಲ ಏನು ಅಭಿಪ್ರಾಯ ಪಡ್ತಾರೋ ಆ ಸಭೆಯಲ್ಲಿ ಆಮೇಲೆ ಮುಂದಕ್ಕೆ ಯಾವ ದಿಟ್ಟಿನಲ್ಲಿ ಬೆಂಗಳೂರು ತೆಗೆದುಕೊಂಡು ಹೋಗಬೇಕು ಅನ್ನೋದನ್ನು ನಾವು ಆಲೋಚನೆ ಮಾಡ್ತೀವಿ. ಇದಲ್ಲದೆ ಬೆಂಗಳೂರು ನಗರದಲ್ಲಿ ಕೆಲವ್ರದ್ದು ಬೆಂಗಳೂರು ಇಲ್ಲಿ ಎಂ ಪಿಗಳಿದ್ರು, ಎಮ್ ಎಲ್ ಎಗಳಿದ್ರು, ಅವ್ರದ್ದು ಓಟ್ ಇಲ್ಲ, ಓಟ್ ಇರೋರು ಮಾತ್ರ ಅಂತ ನಾವು ಅಮೆಂಡ್ಮೆಂಟ್ ಮಾಡಿದ್ದು. ಬಟ್ ಇಲ್ಲಿ ಯಾರು ಪ್ರತಿನಿಧಿಸ್ತಾರೆ ಅವ್ರಿಗೂ ಎಲ್ಲ ಅವಕಾಶ ಮಾಡಿಕೊಡ್ಬೇಕು ಅಂತ ಹೊಸ ತಿದ್ದುಪಡಿ ಪಡಿಗೆ ನಾನು ಸೈನ್ ಕೂಡ ಹಾಕಿದ್ದೀನಿ. ಅದು ಆರ್ಡಿನೆನ್ಸ್ ಮಾಡೋದು, ಅಮೆಂಡ್ಮೆಂಟ್ ಮಾಡೋದು, ಆ ಕೆಲಸ ಕೂಡ ನಾವು ಮಾಡ್ತೀವಿ. ಯಾಕೆಂದರೆ ನಮಗೆ ಮುಖ್ಯವಾಗಿ ಒಂದು ಸುಧಾಕರ್ದು ಒಂದು ಸ್ಮಾಲ್ ಏರಿಯಾ ಸೇರ್ತಾಯಿತ್ತು, ಅವ್ರನ್ನೂ ಈ ಭಾಗಕ್ಕೆ ಮೆಂಬರ್ ಮಾಡ್ಕೊಳ್ಬೇಕು. ಸುಧಾಮೂರ್ತಿ ಅವ್ರದ್ದು ಬಿಟ್ಟೋಗಿತ್ತು ಬಿಟ್ಟೋಗಿತ್ತು ಅಂದರೆ ಅವ್ರದ್ದು ವೋಟಿಂಗ್ ದೃಷ್ಟಿಯಿಂದ. ಸೊ ವೋಟ್ ಇದ್ದರೆ ನಾವು ಅದು ಸೇರಿಸ್ಕೊಳ್ಳೋದು ಅಂತ ನಾಮಿನೇಟೆಡ್ ಮೆಂಬರ್ ಕೂಡ ಸೇರಿಸ್ಕೊಳ್ಳೋದು ಅನ್ನೋದು ಕೂಡ ನಾವು ತೀರ್ಮಾನ ಮಾಡಿದ್ವಿ. ರಾಮೋಜಿಗೌಡರು ಅವರು ಕೂಡ ಇಲ್ಲಿ ಎಲೆಕ್ಟೆಡ್, ಅವ್ರ ಓಟು ಅಲ್ಲೆಲ್ಲ ಆನೇಕಲಲ್ಲಿತ್ತು. ಯಾರಿಲ್ಲಿ ಪ್ರತಿನಿಧಿಸ್ತಾರೆ ಅವ್ರನ್ನೆಲ್ಲ ಸೇರಿಸ್ಕೊಳ್ಬೇಕು ಅಂತ ಕೂಡ ಒಂದು ಹೊಸ ಅಮೆಂಡ್ಮೆಂಟ್ ಸಿಗ್ನೇಚರ್ ಮಾಡಿದ್ದಾರೆ.
ಸರ್, ಎಲೆಕ್ಷನ್ ಬಗ್ಗೆ ಏನಾದ್ರು ಇವತ್ತು ಡಿಸಿಷನ್ ಅಥವಾ
ಅಂದರೆ
ತೀರ್ಮಾನ.
ಏನಾದ್ರು?
ಎಲೆಕ್ಷನ್ ಎಲೆಕ್ಷನ್ ಆಗಲೇ ತೀರ್ಮಾನ ಆಗಿದೆ, ರಿಸರ್ವೇಷನ್ ಆಗ್ತದೆ. ಈಗ ಅಬ್ಜೆಕ್ಷನ್ ಕರೀತೀವಿ, ರಿಸರ್ವೇಷನ್ ಆಗ್ತದೆ. ಅದಾದಮೇಲೆ ವೋಟರ್ ಲಿಸ್ಟ್ ರೆಡಿ ಆಗ್ತಾ ಇದೆ, ಅದಕ್ಕೆಲ್ಲ ಕರೀತಾರೆ. ಅದಾದಮೇಲೆ ಅದ್ರ ಪ್ರೊಸೀಜರ್ ನಾವು ಕೋರ್ಟ್ಗೆ ನವೆಂಬರ್ ಎರಡಕ್ಕೋ ಮೂರಕ್ಕೋ ಕೋರ್ಟಲ್ಲಿ ಪ್ರೆಸೆಂಟ್ ಮಾಡಬೇಕು, ನಾವು ಮಾಡ್ತೀವಿ.
ಸರ್, ಬಿಜೆಪಿ ಅವರು ಈ ಸಭೆಗೆ ಬರಲ್ಲ ಅಂತಿದ್ದಾರೆ ಸರ್.
ಸರ್ ನಾಳೆ
ಅವ್ರಿಗೆ ಅಜೆಂಡಾ ಕಾಪಿನೇ ಸಿಕ್ಕಿಲ್ಲ.
ನಾನು ಬಿ ಜೆ ಪಿಯವ್ರಿಗೆ ರಿಕ್ವೆಸ್ಟ್ ಮಾಡಿದ್ದು, ಫಸ್ಟ್ ಮೀಟಿಂಗು ಅಜೆಂಡಾ ಕಾಪಿ ಇಲ್ಲೇ ಕೊಡ್ತೀವಿ, ಅದನ್ನು ಫಸ್ಟ್ ಎಲ್ಲ ಹೇಳ್ತೀವಿ ನಾವು, ಅವರೇ ಅಜೆಂಡಾ ಸೆಟ್ ಮಾಡಬೇಕು.
ಇನ್ವೈಟ್ ಮಾಡಿದ್ದೀರ?
ಖಂಡಿತ ಪ್ರತಿಯೊಬ್ಬರಿಗೂ ಕೂಡ ಮನೆ ಬಾಗಿಲಿಗೆ ಹೋಗಿ ನಮ್ಮ ಆಫೀಸರ್ಸ್ ರಿಕ್ವೆಸ್ಟ್ ಮಾಡಿ ಅಂತ ಹೇಳಿದ್ದೀನಿ. ನಾನು ಲೀಡರ್ ಆಫ್ the ಅಪೋಸಿಷನ್ಗೆ ನಾನು ಕೂಡ ನೀವು ಬರೋ ವಿರೋಧ ಪ್ರತಿಭಟನೆ ಮಾಡೋದು, ಬೈಕಾಟ್ ಮಾಡೋದು ಸರಿ ಇಲ್ಲ ಅನ್ನೋದನ್ನು ನಾನು ಅಪೀಲ್ ಮಾಡಿದ್ದೀನಿ ಅವ್ರಿಗೆ.
ಸರ್, ನಾಳೆ ಪಾರ್ಕ್ ನಡಿಗೆ ಬೆಳಿಗ್ಗೆ ಏನು ಸರ್?
ಹಾಂ, ನಾನು ಎರಡು ವಾರಕ್ಕೆ ಎರಡು ದಿನ ಶನಿವಾರ ಭಾನುವಾರ ಬೆಂಗಳೂರು ನಾಗರಿಕರ ಹತ್ರ ಮಾತಾಡ್ಬೇಕು ನಾನು, ಸಾಮಾನ್ಯ ನಾಗರಿಕರ. ಅದಕ್ಕೆ ಎಲ್ಲ ಪಾರ್ಕ್ಗಳು ಕೂಡ ಬೆಳಗ್ಗೆ ಹೊತ್ತು ವಾರಕ್ಕೆ ಎರಡೆರಡು, ಶನಿವಾರ ಭಾನುವಾರ, ಶನಿವಾರ ಭಾನುವಾರ ಎಲ್ಲ ಕಾರ್ಪೊರೇಷನ್ ಕೂಡ ಭೇಟಿ ಮಾಡ್ತೀನಿ. ಸಾಮಾನ್ಯ ಜನದ ಧ್ವನಿ ಏನು ಒಂದು ಗಂಟೆ ನಡಿಗೆ ಆದಮೇಲೆ ಅವ್ರ ಹತ್ರ ವಿಚಾರನ ಚರ್ಚೆ ಮಾಡ್ತೀನಿ. ಸೊ ಅವ್ರು ಏನು ಹೇಳ್ತಾರೆ, ಅವ್ರ ಅಭಿಪ್ರಾಯಗಳು, ಯಾಕೆಂದರೆ ಲೀಡರ್ಸೇ ಒಂದು ಹೇಳ್ತಾರೆ, ಸಾಮಾನ್ಯ ಜನಕ್ಕೆ ಏನು ತೊಂದರೆ ಆಗ್ತಾ ಇದೆ ಅಂತ ಕೂಡ ಅವರ ಧ್ವನಿ ಕೂಡ ನನ್ನ ಕಿವಿಗೆ ಕೇಳ್ಕೊಳ್ಬೇಕು. ಆ ದೃಷ್ಟಿಯಿಂದ ನಾನೆಲ್ಲ ಭೇಟಿ ಮಾಡ್ತೀನಿ.
ಸರ್, ಪ್ರಮುಖ
ಕೆಲವು ಕೆಲವರು ಮೆಟ್ರೋ ಅಲ್ಲೆಲ್ಲೋ ರೋಡು ಹಾಳಾಗ್ತಾ ಇದೆ, ಇದು ಲಾಲ್ಬಾಗ್ ಅಂತ.
ಲಾಲ್ಬಾಗ್.
ಲಾಲ್ಬಾಗ್ನ ಹಾಳು ಮಾಡೋಕ್ಕಾಗಲ್ಲ. ಲಾಲ್ಬಾಗ್ ಹಾಕಿ ಹಾಳು ಮಾಡೋಕ್ಕೆ ಹೋದರೆ ನನ್ನ ತಲೆ ಹೊಡೆದಾಕ್ತಾರೆ ಅಂತ ನಂಗೆ ಗೊತ್ತಿದೆ. ಹಾಳು ಮಾಡೋಕ್ಕಲ್ಲ. ಒಂದು ಕಾರ್ನರಲ್ಲಿ ಅಂಡರ್ಗ್ರೌಂಡಲ್ಲಿ ಹೋಗ್ತದೆ ಅಷ್ಟೇ, ಎಂಟ್ರಿ ಇದೆ ಒಂದು ಕಡೆ, ಕೆಳಗಡೆ ಹೋಗ್ತದೆ ಅಷ್ಟೇ. ಏನು ನಾವು ಯಾರನ್ನು ಪ್ರಾಪರ್ಟಿ ಯಾವ ಪ್ರಾಪರ್ಟಿನೂ ಡ್ಯಾಮೇಜ್ ಮಾಡೋಕ್ಕಾಗಲ್ಲ, ಮಾಡೋಕ್ಕೂ ಆಗಲ್ಲ.
ಏನು ತೊಂದರೆ ಆಗಲ್ಲ ಸರ್?
ಒಂದು ಮೂಲೆಯಲ್ಲಿ ಕಲ್ಲು ಬಂಡೆ ಇದೆ, ಆ ಕಡೆ ಓಪನಿಂಗ್ ಕೊಟ್ಟಿದ್ದೀವಿ, ಅದು ನಾನು ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ. ತಪ್ಪಿದ್ದು ಏನಾದರೂ ಹೆಚ್ಚು ಕಮ್ಮಿ ಇತ್ತು ಅಂದರೆ ಬೇಕಾದ್ರೆ ಅದನ್ನ ಚೇಂಜಸ್ ಕೂಡ ನಾವು ಮಾಡೋಣ. ಏನು ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಇಲ್ಲ. ಇರೋವಂಥ ಐತಿಹಾಸಿಕವಂಥ ರಾಘವ ಲಾಲ್ಬಾಗ್ನ ಹಾಳು ಮಾಡೋಕ್ಕಾಗ್ತದ? ಅದೆಲ್ಲ ನಮ್ಮ ಆಫೀಸರ್ಸು ಏನೋ ಕೊಟ್ಟಿದ್ದಾರೆ, ನಾನು ಕಣ್ಣಲ್ಲಿ ನೋಡ್ತೀನಿ ಅದನ್ನು. ಏನಾದ್ರು ಮಾಡಿಫಿಕೇಶನ್ ಮಾಡ್ಬೇಕಾದ್ರೆ ಮಾಡೋಣ, ನೋ ಪ್ರಾಬ್ಲಮ್.
ಸರ್, ನೆನ್
ನಿಮಗೆ ಪ್ಯಾರಲಲ್ ಆಗಿ ಅಲ್ಲಿ ಮಲ್ಲೇಶ್ವರಂ ಬಿಜೆಪಿ ಕಚೇರಿಯಲ್ಲಿ ಅವರು ಮೀಟಿಂಗ್ ಮಾಡ್ತಾರಂತೆ, ಜಿ ಬಿ ಎ ಮೀಟಿಂಗ್.
ಏಳು.
ನೋಡ್ರಿ, ಅವ್ರ ಹಕ್ಕು ಅವ್ರು ಚಲಾಯಿಸ್ಲಿ. ಅಲ್ಲಿ ಮೀಟಿಂಗ್ ಮಾಡ್ಕೊಬಂದು ಇಲ್ಲಿ ನನ್ನ ಮೇಲೆ ದಾಳಿ ಮಾಡಲಿ, ತಪ್ಪೇನಿಲ್ಲ, ಅದು ಅವ್ರ ರೈಟ್. ಅದು ಅವ್ರ ಮೀಟಿಂಗ್ ಮಾಡೋದನ್ನ ನಾನು ತಪ್ಪು ಅಂತ ಹೇಳೋಕ್ಕಾಗ್ತದ? ಅವ್ರ ಪಾರ್ಟಿ ಅವ್ರ ಅಜೆಂಡಾ ಚರ್ಚೆ ಮಾಡ್ಕೊಂಡು ಒಟ್ಟಿಗೆ ಬಂದು ಅವ್ರ ಅಭಿಪ್ರಾಯ ತಿಳಿಸ್ಲಿ. ನಾನು ಅದನ್ನು ಕ್ವಶನ್ ಮಾಡಲ್ಲ. ನಾನು.